ವೀಕ್ಷಕರೇ, ನೀವು ತುಂಬ ಜನ ನಮಗೆ ಕಾಲ್ ಮಾಡಿ ಕೇಳ್ತಾ ಇದ್ರಿ, ಸರ್ ಲವಂಗದ ಒಂದು ಸಾರಿ ಇದು ದಾಲ್ಚಿನ್ನಿಯ ಅಥವಾ ಚಕ್ಕೆ ಗಿಡದ ಒಂದು ಬೀಜಗಳಿದಾವ, ಅದರ ಸಸಿಗಳಿದಾವ ಅಂಥೇಳಿ ತುಂಬ ಜನರು ನಮಗೆ ಕಾಲ್ ಮಾಡಿದರು. ವೀಕ್ಷಕರೇ, ನಾವಿರೋದು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಲ್ಲಿ. ಕೆಲವೊಬ್ಬರು ನಮಗೆ ಕಾಲ್ ಮಾಡ್ತಾರೆ, ಇಲ್ಲಿಂದ ಬೀದರು, ಕಲಬುರಗಿಂದೆಲ್ಲ ಕಾಲ್ ಮಾಡ್ತಾರೆ, ಮೈಸೂರಿಂದೆಲ್ಲ ಕಾಲ್ ಮಾಡ್ತಾರೆ. ತುಂಬ ದೂರ ಆಗುತ್ತೆ ಅವರಿಗೆ ನಮ್ಮ ಪ್ಲೇಸಿಂದ ಬಂದು ಗಿಡಗಳನ್ನ ತಗೊಂಡು ಹೋಗಲಿಕ್ಕೆ. ಆ್ಯಕ್ಚುಲಿ ನಮ್ಮ ಬಳಿಯಲ್ಲಿ ದಾಲ್ಚಿನ್ನಿ ಅಥವಾ ಈ ಚಕ್ಕೆ ಗಿಡಗಳು ಸಿಗುತ್ತೆ, ಆದರೆ ಇಲ್ಲಿ ಹತ್ತಿರದಲ್ಲಿರುವವರಿಗೆ ಅದು ಅನುಕೂಲ ಆಗ್ಬೋದು, ದೂರ ದೂರ ಇದ್ದವರಿಗೆ ಅನುಕೂಲ ಆಗೋದಿಲ್ಲ. ಸೊ ಅವರಿಗೆಲ್ಲ ಈ ಒಂದು ದಾಲ್ಚಿನ್ನಿ ಅಥವಾ ಚಕ್ಕೆಯ ಒಂದು ಬೀಜಗಳನ್ನ ನಾವು ಪೂರೈಕೆ ಮಾಡಬಹುದು. ಕೆಲವೊಂದು ಬೀಜಗಳನ್ನ ನಾವು ಇಲ್ಲಿ ಬಿಟ್ಕೊಂಡಿದ್ದೇವೆ ನಮ್ಮ ರೈತ ಬಾಂಧವರಿಗೆ ಸಪ್ಲೈ ಮಾಡ್ಲಿಕ್ಕೆ ಅಂತ ಹೇಳಿ. ಇಲ್ಲಿ ಕೇವಲ ಮೇಲ್ಗಡೆ ಮಾತ್ರ ಇದರ ಬೀಜಗಳಿದ್ದಾವೆ, ಕೆಳಗಡೆ ನಾವು ಈ ಏನು ಬೀಜ ಆಗೋಕ್ಕಿಂತ ಮುಂಚೆ ಮೊಗ್ಗಿರುತ್ತೆ, ಆವಾಗ ನಾವು ಮೊಗ್ಗುಗಳನ್ನ ಕಿತ್ತು ಒಣಗಿಸಿ ಮಾರ ಮಾರಾಟ ಮಾಡಿದ್ದೇವೆ. ಸೊ ಮೇಲೆ ಸ್ವಲ್ಪ ಒಂದು ಮೊಗ್ಗುಗಳನ್ನು ಹಾಗೆ ಬಿಟ್ಟಿದ್ವಿ, ಅದಿವಾಗ ಅರಳಿ ಈ ರೀತಿಯಾಗಿ ಬೀಜಗಳಾಗಿದ್ದಾವೆ ನೋಡಿ. ಈ ಬೀಜಗಳು ಕೂಡ ತುಂಬ ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆ ಬೀಜಗಳಿದ್ದಾವೆ ನಮ್ಮಲ್ಲಿ. ನಮ್ಮ ಹತ್ತಿರದಲ್ಲೇ, ನಮಗೆ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿಗೆ ಹತ್ತಿರದಲ್ಲೇ ನೀವು ಇರೋದಾದ್ರೆ ನಿಮಗೆ ನಾವು ಗಿಡಗಳನ್ನು ಪೂರೈಕೆ ಮಾಡುವಂಥ ಪ್ರಯತ್ನನ ಮಾಡ್ತೇವೆ. ದೂರದಲ್ಲಿದ್ದವರಿಗೆ ಈ ಒಂದು ಬೀಜಗಳು ನಾವು ಏನು ಪೂರೈಕೆ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಯಾರು ಬೇಗ ಕಾಲ್ ಮಾಡಿ ಬೀಜಗಳನ್ನು ಬುಕ್ ಮಾಡ್ತಾರೆ ಅವರಿಗೆ ಬೀಜಗಳನ್ನು ನಾವು ಸಪ್ಲೈ ಮಾಡ್ತೇವೆ. ಲೇಟ್ ಆದರೆ ಬೀಜಗಳೆಲ್ಲ ಖಾಲಿಯಾಗಿ ಹೋಗುತ್ತೆ ವೀಕ್ಷಕರೇ. ಇವಾಗ ಯಾಕಪ್ಪ ಇಷ್ಟೆಲ್ಲ ಜನರು ಇದರ ಒಂದು ಹಿಂದೆ ಬಿದ್ದಿದ್ದಾರೆ, ಇದರ ಬೀಜಗಳನ್ನ ಇದರ ಒಂದು ಸಸ್ಯಗಳನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಕಾರಣ ಇದೆ ವೀಕ್ಷಕರೇ. ಇದು ಇಲ್ಲಿ ತೋರಿಸಿ ಸ್ವಲ್ಪ. ನಮ್ಮ ಒಂದು ಈ ಏನು ದಾಲ್ಚಿನ್ನಿ ಗಿಡ ಇದೆಯಲ್ಲ, ಈ ದಾಲ್ಚಿನ್ನಿ ಗಿಡ ಒಂದು ಸಾಂಬಾರ ಪದಾರ್ಥಕ್ಕೆ ಸೇರಿರುವಂಥ ಗಿಡ. ಇದ್ರ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಗಿಡವನ್ನು ನೆಡಲಿಕ್ಕೆ ನಮಗೆ ನೀರಿನ ಅವಶ್ಯಕತೆ ಇಲ್ಲ, ಅಥವಾ ಮಣ್ಣಲ್ಲಿ ಫಲವತ್ತತೆ ಇರಬೇಕಂತನೂ ಇಲ್ಲ. ಹಾಗೆ ಕೂಡ ಕಲ್ಲು ಮಣ್ಣು ಜೌಗು ಪ್ರದೇಶದಲ್ಲೂ ಆಗುತ್ತೆ, ಗುಡ್ಡಗಾಡು ಪ್ರದೇಶದಲ್ಲೂ ಆಗುತ್ತೆ. ಇದಕ್ಕೆ ಒಂದು ಹನಿ ನಾವು ಉಪಚಾರ ಮಾಡ್ಬೇಕಂತನೂ ಇಲ್ಲ. ಇದಕ್ಕೆ ಒಂದು ಏನು ದನ ಕರುಗಳು ಕೂಡ ಇದನ್ನು ತಿನ್ನೋದಿಲ್ಲ. ಇದಕ್ಕೆ ಯಾವುದೇ ಸೆಕ್ಯೂರಿಟಿಯ ಒಂದು ಅವಶ್ಯಕತೆ ಇಲ್ಲ, ಮತ್ತು ಯಾವುದೇ ಒಂದು ಉಪಚಾರ ಇದಕ್ಕೆ ಮಾಡ್ಬೇಕಂತ ಇಲ್ಲ, ಯಾವುದೇ ರೋಗ ಕೂಡ ಇದಕ್ಕೆ ಬರೋದಿಲ್ಲ, ನೀರು ಕೂಡ ಕೊಡುವಂಥ ಅವಶ್ಯಕತೆ ಇಲ್ಲ. ಆದರೆ ಇದರಲ್ಲಿ ನಾವು ಅದೇ ಮಾತ್ರ ಸಿಕ್ಕಾಪಟ್ಟೆ ಗಳಿಸ್ಕೊಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಭಾರತದ ಸಾಂಬಾರು ಪದಾರ್ಥಕ್ಕೆ ನಮ್ಮ ದೇಶದ ಮಾರುಕಟ್ಟೆಯಲ್ಲಿ ಅಲ್ಲ, ವಿದೇಶಿ ಮಾರುಕಟ್ಟೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಬೆಲೆ, ಸಿಕ್ಕಾಪಟ್ಟೆ ಬೇಡಿಕೆ ಇದೆ ಇದಕ್ಕೆ. ಅಂತಹ ಒಂದು ಬೆಳೆ ಇದು. ಸೊ ಹಾಗಾಗಿ ಇದಕ್ಕೆ ಯಾವತ್ತೂ ರೇಟು ತುಂಬ ಜಾಸ್ತಿನೇ ಇರುತ್ತೆ ಹೊರತು ಕಡಿಮೆ ಮಾತ್ರ ರೇಟ್ ಆಗೋದಿಲ್ಲ. ಸೊ ಹಾಗಾಗಿ ಯಾರ ಬಳಿಯಲ್ಲಿ ನಾ ಹೇಳಿರೋ ಥರ ಬಂಜರು ಭೂಮಿ ಇದೆ, ಒಣ ಭೂಮಿ ಇದೆ, ನೀರಿನ ಒಂದು ಪೂರೈಕೆ ಅವರಲ್ಲಿ ಇಲ್ಲ ಅಂಥವರು ಇಂಥ ಒಂದು ಬೆಳೆನ ಬೆಳೆಸ್ಕೊಂಡು ಇದರಲ್ಲಿ ಆದಾಯವನ್ನು ಗಳಿಸ್ಕೊಳ್ಬೋದು. ಕೆಲವೊಬ್ಬರಿಗೆ ಬಯಲುಸೀಮೆ ಸೈಡು ದೊಡ್ಡ ದೊಡ್ಡ ಉದ್ ಮೇಲ್ಮೇಲೆ ಗುಡ್ಡಗಳಲ್ಲಿ ಅವರಿಗೆ ಜಾಗ ಇರುತ್ತೆ, ಅಲ್ಲಿ ನೀರು ಪೂರೈಕೆ ಮಾಡಲಿಕ್ಕೆ ಅವರಿಗೆ ತೊಂದರೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಕೂಡ ಇಂಥ ಒಂದು ಗಿಡಗಳನ್ನ ಬೆಳೆಸ್ಕೊಂಡು ಇದರಲ್ಲಿ ಆದಾಯವನ್ನು ಪಡ್ಕೊಳ್ಬೋದು. ಮತ್ತೆ ಕೆಲವೊಬ್ರು ನನಗೆ ಮತ್ತೆ ಕ್ವಶನ್ ಕೇಳಿದ್ರು. ಏನು ಕ್ವಶನ್ ಅಪ್ಪ ಅಂತ ಹೇಳಿದ್ರೆ, ಯಾವ ಒಂದು ತಳಿ ನಾವು ನೆಟ್ಕೊಂಡ್ರೆ ಒಳ್ಳೇದು ಅಂತ ಕೇಳಿದರು. ನೋಡಿ, ಇದರಲ್ಲಿ ಎರಡು ಮೂರು ತಳಿ ಇದ್ದಾವೆ. ನಾವು ನೆಟ್ಟುಕೊಂಡಿರುವಂಥದ್ದು ಇಂಡಿಯನ್ ತಳಿ ಅಂತ ನಾವು ನೆಟ್ಕೊಂಡಿದ್ದೇವೆ. ಇದರಲ್ಲಿ ಮೂರು ರೀತಿಯ ರೀತಿಯಲ್ಲಿ ನೀವು ಇದರ ಒಂದು ಆದಾಯನ ಪಡ್ಕೊಳ್ಬೋದು. ಇದರಲ್ಲಿ ಒಂದು ಎಲೆಯನ್ನು ಮಾರಿ ಆದಾಯನ ಪಡ್ಕೊಳ್ಬೋದು. ಒಂದು ಈ ಒಂದು ಬೀಜಗಳು ಆಗೋಕ್ಕಿಂತ ಮುಂಚೆ ಮೊಗ್ಗುಗಳನ್ನು ಕಿತ್ತು ಅದನ್ನು ಒಣಗಿಸಿ ಅದರ ಒಂದು ಮಾರಾಟ ಮಾಡ್ಬೋದು. ಅಥವಾ ಇದರ ಒಂದು ತೊಗಟೆ ಕೂಡ ತೆಗೆದು ನಾವು ಮಾರಾಟ ಮಾಡ್ಬೋದು. ತೊಗಟೆ ತೆಗೆದು ಮಾರಾಟ ಮಾಡಲಿಕ್ಕೆ ಇಚ್ಛಿಸುವವರು ಏನು ಕಸಿ ಮಾಡಿರುವಂಥ ಗಿಡ ಹಾಕಬೇಕಂತ ಇಲ್ಲ, ಅವರು ಬೀಜದಿಂದ ಹುಟ್ಟಿಸಿರುವಂಥ ಗಿಡವನ್ನು ಕೂಡ ಅವರು ನೆಟ್ಟುಕೊಂಡು ಅದರ ಒಂದು ತೊಗಟೆಯನ್ನು ಪಡ್ಕೊಳ್ಬೋದು. ತೊಗಟೆಯನ್ನು ಪಡ್ಕೊಳ್ಬೇಕು ಪಡ್ಕೊಳ್ಳೋದ್ರೆ ಹೇಗೆ ಇದನ್ನು ನಾವು ನೆಡಬೇಕಂತ ಅಪ್ಪ ಅಂತ ಹೇಳಿದ್ರೆ, ಇಪ್ಪತ್ತೈದು ಅಡಿ ಅಂತರದಲ್ಲಿ ಒಂದೊಂದು ಗಿಡವನ್ನು ನಾವು ನೆಟ್ಕೊಳ್ಬೇಕು. ನೆಟ್ಟ ನಂತರ ಒಂದು ಎರಡು ಮೂರು ವರ್ಷ ಆದ ನಂತರ ಇಷ್ಟಿಷ್ಟು ನೆಲಭಾಗದಿಂದ ಇಷ್ಟಿಷ್ಟು ಮೇಲ್ಗಡೆ ನಾವು ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಅದಕ್ಕೆ ಉದ್ದುದ್ದಕ್ಕೆ ಟೊಂಗೆಗಳು ಬರುತ್ತೆ. ಒಂದು ಎರಡು ವರ್ಷ ಹೋದ ನಂತರ ಮತ್ತೆ ಆ ಟೊಂಗೆಗಳನ್ನು ಇಷ್ಟಿಷ್ಟು ಮೇಲೆ ಮತ್ತೆ ಕಟ್ ಮಾಡಿ ಅದರ ಒಂದು ತೊಗಟೆಯನ್ನು ನಾವು ಪಡ್ಕೊಳ್ಳೋದು. ಅಥವಾ ನಿಮಗೆ ತೊಗಟೆ ಬೇಡ, ಇದರ ಎಲೆಗಳನ್ನು ನೀವು ಯೂಸ್ ಮಾಡ್ತೀರಾ ಮತ್ತು ಇದರ ಮೊಗ್ಗುಗಳನ್ನು ಯೂಸ್ ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಕೇವಲ ಎಲೆಗಳನ್ನು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರು ಕೂಡ ನೀವು ಬೀಜದ ಒಂದು ಸಸಿಗಳನ್ನು ನೆಟ್ಕೊಳ್ಬೋದು. ಅಥವಾ ಇದರ ಮೊಗ್ಗುಗಳ ಅಥವಾ ಇದರ ಒಂದು ಬೀಜಗಳನ್ನು ಮಾರಾಟ ಮಾಡ್ತೀರಪ್ಪ ಅಂತ ಹೇಳಿದ್ರೆ ಇದಕ್ಕೆ ನೀವು ಕಸಿ ಮಾಡಿರುವಂಥ ಗಿಡವನ್ನು ಉಪಯೋಗಿಸ್ಕೊಳ್ಬೇಕು. ಅಂಥ ಗಿಡಗಳಿಗೆ ನೀವು ಮತ್ತೆ ತೊಗಟೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ತೊಗಟೆ ಮಾಡಲಿಕ್ಕೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ಅದನ್ನು ನೀವು ಕಟ್ ಮಾಡಿ ಮತ್ತೆ ಗಿಡ ಉದ್ದಾದ ನಂತರ ಮತ್ತೆ ಕಟ್ ಮಾಡ್ತಾ ಇರಬೇಕು. ಆದರೆ ಮೊಗ್ ಎಲೆಗಳನ್ನು ಪಡ್ಕೊಳ್ಳಿಕ್ಕೆ ಅಥವಾ ಮೊಗ್ಗುಗಳನ್ನು ಪಡ್ಕೊಳ್ಳಿಕ್ಕೆ ಪ್ರತಿ ವರ್ಷ ಈ ರೀತಿ ಎಲೆಗಳನ್ನು ನಾವು ಕಿತ್ತು ಕಿತ್ತು ಕಿತ್ತಿ ಮಾರಾಟ ಮಾಡೋದು, ಅಥವಾ ಈ ಮೊಗ್ಗುಗಳನ್ನು ಕೂಡ ಕಿತ್ತು ಕಿತ್ತು ಕಿತ್ತಿ ಮಾರಾಟ ಮಾಡ್ಬೋದು. ಈ ರೀತಿಯಾಗಿ ನಾವು ಇದರಲ್ಲಿ ಅದನ್ನು ಪಡ್ಕೊಳ್ಬೋದು ವೀಕ್ಷಕರೇ. ನಿಮಗೆ ನೀವು ನೋಡ್ಕೊಳ್ಳಿ, ನಿಮಗೆ ಯಾವ ರೀತಿಯ ಒಂದು ಇದರಲ್ಲಿ ಯಾವ ರೀತಿಯ ಒಂದು ಬೇಸಾಯ ಮಾಡ್ಕೊಳ್ಬೇಕು ಅಂತ ನಿಮಗೆ ಆಸೆ ಇರುತ್ತೆ, ಆ ರೀತಿಯಾಗಿ ಗಿಡಗಳನ್ನು ನೀವು ಹುಟ್ಕೊಳ್ಬೇಕು ಹುಟ್ಟಿಸ್ಕೊಳ್ಬೇಕು. ಇದರ ಒಂದು ಬೀಜ ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಕಾಣಿಸ್ತಿದೆ ವೀಕ್ಷಕರೇ, ಆ ನಂಬರಿಗೆ ನೀವು ಕರೆ ಮಾಡಿ ಬೀಜಗಳನ್ನು ಬುಕ್ ಮಾಡಬೇಕು. ಹಾಗೆ ಕೂಡ ನಿಮ್ಮ ಒಂದು ಅಡ್ರೆಸ್ಸನ್ನು ನಮಗೆ ಈ ನಂಬರಿಗೆ ವಾಟ್ಸಪ್ ಮಾಡಿ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಬೇಕು. ನಾವು ಆ ಅಡ್ರೆಸ್ಸಿಗೆ ನಿಮಗೆ ಏನು ಬೀಜಗಳನ್ನು ನಿಮಗೆ ನಾವು ಪಾರ್ಸೆಲ್ ಮಾಡ್ತೇವೆ. ಬೀಜಗಳು ಕೂಡ ಜಾಸ್ತಿ ಇಲ್ಲ, ಸ್ವಲ್ಪ ಬೀಜಗಳು ಮಾತ್ರ ಇದ್ದಾವೆ. ಬೇಗ ಬೇಗ ನಿಮ್ಮ ಒಂದು ಅಡ್ರೆಸ್ಸನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿ. ಹಾಗೆ ಕೂಡ ನೀವು ಪೇಮೆಂಟ್ ಏನು ಮಾಡ್ತೀರಾ, ಆ ಪೇಮೆಂಟನ್ನು ಅಡ್ರೆಸ್ ಜೊತೆಗೆ ಏನು ಅಡ್ರೆಸ್ ಜೊತೆಗೆ ಅದಕ್ಕೆ ಲಿಂಕ್ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡಿ ನೀವು ಸೆಂಡ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವೊಬ್ಬರು ಏನು ಫೋನ್ಪೇ ಮಾಡ್ತಾರೆ, ಅದು ನಮಗೆ ಗೊತ್ತಾಗೋದಿಲ್ಲ ಯಾವ ಫೋನ್ಪೇ ಯಾರು ಮಾಡಿದ್ದು ಅಂತ ಹೇಳಿ. ಸೊ ಹಾಗಾಗಿ ನೀವು ಪೇಮೆಂಟ್ ಮಾಡಿದ ನಂತರ ಅದರ ಒಂದು ಸ್ಕ್ರೀನ್ಶಾಟನ್ನು ಹೊಡೆದು ಅದಕ್ಕೆ ನೀವು ನಿಮ್ಮ ಅಡ್ರೆಸ್ಸನ್ನು ಅಟ್ಯಾಚ್ ಮಾಡಿ ಕಳಿಸ್ಬೇಕು ವೀಕ್ಷಕರೇ. ಇನ್ನು ಹತ್ತಿರದಲ್ಲಿದ್ದವರಿಗೆ ನಾವು ಬೀಜಗಳನ್ನು ಪೂರೈಕೆ ಮಾಡ್ತೇವೆ, ಸಾರಿ ಹತ್ತಿರದಲ್ಲಿದ್ದವರಿಗೆ ನಾವು ಸಸ್ಯಗಳನ್ನು ಪೂರೈಕೆ ಮಾಡ್ತೇವೆ, ದೂರದಲ್ಲಿದ್ದವರಿಗೆ ಬೀಜಗಳನ್ನು ಪೂರೈಕೆ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ಇಚ್ಛಿಸ್ತಾನೆ ವೀಕ್ಷಕರೇ, ಮತ್ತೊಂದು ಕ್ವಶನು, ದೂರದಲ್ಲಿದ್ದವರಿಗೆ ಬೀಜ ಬೇಡ, ಸಸಿಗಳೇ ಬೇಕಪ್ಪ ಅಂತ ಹೇಳಿದರೆ ಅವ್ರು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಅವ್ರ ಹತ್ತಿರದಲ್ಲಿ ಯಾವುದೇ ಒಂದು ಹೂವಿನ ಗಿಡದ ನರ್ಸರಿ ಇದ್ದರೆ ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಒಂದು ವೇಳೆ ಅವ್ರ ಹತ್ರ ಮ್ಯಾಕ್ಸಿಮಮ್ ಇದ್ದೇ ಇರುತ್ತೆ, ಅಥವಾ ಇಲ್ದಿದ್ರೂ ಕೂಡ ಅವರು ನಿಮಗೆ ಪೂರೈಕೆ ಮಾಡ್ತಾರೆ. ಅಕಸ್ಮಾತ್ ನಿಮ್ಮ ಒಂದು ಭಾಗದಲ್ಲಿ ಯಾವುದೇ ಒಂದು ನರ್ಸರಿ ಕೂಡ ಇಲ್ಲ ಅಂತ ಹೇಳಿದರೆ, ನೀವು ನಿಮ್ಮ ಭಾಗದಲ್ಲಿ ಯಾವುದೇ ಹಾರ್ಟಿಕಲ್ಚರು ಅಥವಾ ತೋಟಗಾರಿಕಾ ಇಲಾ ತೋಟಗಾರಿಕೆ ಇಲಾಖೆ ಅಥವಾ ಕೃಷಿ ಇಲಾಖೆ ಏನಿರುತ್ತೆ ಅಲ್ಲೋಗಿ ನೀವು ಸಂಪರ್ಕ ಮಾಡಿ. ಅವ್ರ ಹತ್ರ ಇಲ್ ಇದ್ದರೆ ನಿಮಗೆ ಅವರು ಕೊಡ್ತಾರೆ, ಇಲ್ದಿದ್ರೆ ಅವರು ನಿಮಗೆ ಏನು ಮಾಡಬೇಕು, ಹೇಗೆ ಅದನ್ನು ಪಡ್ಕೊಳ್ಬೇಕು ಅಂತ ನಿಮಗೆ ಅವರು ಐಡಿಯಾ ಕೊಡ್ತಾರೆ ವೀಕ್ಷಕರೇ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಎಲ್ಲ ಡೌಟ್ಗಳು ಕ್ಲಿಯರ್ ಆಗಿದ್ದಾವೆ ಅಂತ ನಾನು ಭಾವಿಸ್ತೇನೆ ವೀಕ್ಷಕರೇ. ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.